ಬಂಧುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಮತ್ತು ವೇದಿಕೆಯ ಮುಂಭಾಗದ ನೆರೆದಿರ್ತಕ್ಕಂಥ ಎಲ್ಲ ಹೋರಾಟಗಾರ ಒಡನಾಡಿಗಳೇ, ಇವತ್ತಿನ ದಿನ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟದ ವತಿಯಿಂದ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಷಾ ವಿರುದ್ಧದ ಒಂದು ಪ್ರತಿಭಟನೆಯನ್ನ ನಾವು ಒಟ್ಟಿಗೆ ಸೇರಿ ಮಾಡೋಣ ಅಂತ ಹೇಳಿ ಒಂದು ತೀರ್ಮಾನವನ್ನು ಕೈಗೊಂಡು ಆ ಪ್ರ ಅಂಗವಾಗಿ ಒಂದು ಈ ಪ್ರತಿಭಟನಾ ಸಭೆ ಸಮಾವೇಶ ಜರುಗ್ತಾ ಇದೆ. ಬಂಧುಗಳೇ, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿ ಮತ್ತು ವ್ಯಕ್ತಿತ್ವ ಮತ್ತು ಅವರ ಸಂವಿಧಾನ, ಅವರ ಎಲ್ಲ ವಿಚಾರಗಳ ಮೇಲೆ ನಡೆದಂತ ದಾಳಿ ಇದೆಯಲ್ಲ, ಇಂಥ ದಾಳಿ ಇನ್ನೊಬ್ಬ ಯಾವ ವಿಶ್ವದ ಯಾವ ನಾಯಕನ ಮೇಲೂ ದಾಳಿ ಇಂಥದ್ದು ನಡೆದಿಲ್ಲ. ಇನ್ನೂ ಕೂಡ ಅವರು ಈ ತರದ ಒಂದು ಈ ಕೋಮುವಾದಿ, ಸನಾತನವಾದಿ, ಮನುವಾದಿ ಮನುವಾದಿಗಳು ಅದನ್ನ ಮುಂದುವರಿಸ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಂದು ನಿರ್ಣಾಯಕ ಚಳು ನಿರ್ಣಾಯಕ ಹಂತಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಸ್ಕೋಬೇಕು, ಅಂಬೇಡ್ಕರ್ ಅವರ ವಿಚಾರಗಳು ಉಳಿಸ್ಕೋಬೇಕು, ಅಂಬೇಡ್ಕರ್ ಅವರು ಏನೆಲ್ಲ ಕೊಟ್ಟಿದ್ದಾರೆ ಕೊಡುಗೆಗಳು ಅದನ್ನೆಲ್ಲ ಉಳಿಸ್ಕೋಬೇಕು. ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶಗಳು, ಹಕ್ಕುಗಳು, ಒಂದು ಘನತೆಯ ಬದುಕನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೇಲ್ ನಡೀತಾ ಇರ್ತಕ್ಕಂಥ ಈ ದಾಳಿಯನ್ನ ನಾವು ಇವತ್ತು ನಿರ್ಣಾಯಕವಾದಂಥ ಯುದ್ಧದ ಆ ಯುದ್ಧದೋಪಾದಿಯಲ್ಲಿ ಇದನ್ನ ನಾವು ಸ್ವೀಕಾರ ಮಾಡದೇ ಇದ್ರೆ, ಈ ಯುದ್ಧದಲ್ಲಿ ನಾವು ಗೆಲ್ಲದೆ ಹೋಗ್ಬಿಟ್ರೆ ನಮ್ಮ ಉಳಿ ನಮ್ಮ ಮುಂದಿನ ಸಂತತಿ ಏನಿದೆ, ತಲೆಮಾರುಗಳೇನಿದಾವೆ, ಅದಕ್ಕೆ ಉಳುಗಾಲ ಇಲ್ಲ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸಂವಿಧಾನ ಮತ್ತು ಅದರ ಮೇಲೆ ನಡೀತಾ ಇರ್ತಕ್ಕಂಥ ದಾಳಿಯ ಸಂದ ಯಾಕೆ ಇಷ್ಟೊಂದು ಪ್ರಮಾಣದಲ್ಲಿ ಅಂಬೇಡ್ಕರ್ ಅವರನ್ನೇ ಗುರಿಯಾಗಿಸ್ಕೊಂಡು ಇಂಥ ದಾಳಿಯನ್ನ ಮಾಡ್ಲಾಗ್ತಾ ಇದೆ ಕೋಮುವಾದಿಗಳು, ಸನಾತನವಾದಿಗಳು ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಬ್ರಾಹ್ಮಣ್ಯದ ಪಾರಮ್ಯವನ್ನ, ಎಲ್ಲ ಅವಕಾಶಗಳು, ಹಕ್ಕುಗಳನ್ನ ತಾವೇ ಅನುಭವಿಸ್ತಾ ಇದ್ದಂಥ ಕೆಲವೇ ಕೆಲವು ಮಂದಿಗಳು ಯಾರು ಈ ಭೂಮಾಲೀಕರುಗಳು, ಮನುವಾದಿಗಳು, ಬ್ರಾಹ್ಮಣ್ಯ ಪಾರಮ್ಯವನ್ನು ಹೊಂದಿದ್ದಂಥ ವ್ಯಕ್ತಿಗಳು ಅದನ್ನು ಅನುಭವಿಸ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ನಿರಂತರವಾದ ಓದು ಮತ್ತು ಅಧ್ಯಯನದ ಮೂಲಕ ಅಧ್ಯಯನದ ಮೂಲಕ ಮನಗಂಡು ಇದಕ್ಕೆ ಪರ್ಯಾಯವಾಗಿ ಈ ಒಂದು ಬ್ರಾಹ್ಮಣ್ಯ ಪಾರಮ್ಯವನ್ನ ಮುರಿದು ಎಲ್ಲ ಹಕ್ಕು ಅವಕಾಶಗಳನ್ನ ಇಡೀ ಭಾರತದ ಎಲ್ಲ ಪ್ರಜೆಗಳಿಗೆ ಹಂಚಿಬಿಟ್ರಲ್ಲ, ಅದು ಇವ್ರಿಗೆ ಹೊಟ್ಟೆ ಉರಿ ಬಂದಿರತಕ್ಕಂಥದ್ದು. ಅದಕ್ಕೆ ಇವ್ರಿಗೆ ಉರಿ ಹತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಮತ್ತೆ ಅವರು ತಮ್ಮ ಈ ಒಂದು ಮನು ಸಂಸ್ಕೃತಿಯನ್ನ, ಮನುಸ್ಮೃತಿಯನ್ನ ಪ್ರಕಾರ ಆಡಳಿತ ನಡೆಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವರು ಇಂಥ ಎಲ್ಲ ಕುತಂತ್ರಗಳನ್ನ, ದಾಳಿಯನ್ನ ಅಂಬೇಡ್ಕರ್ ಅವರು ಮೇಲ್ ಮಾಡ್ತಾ ಇದ್ದಾರೆ. ಅದನ್ನ ನಾವು ಸಹಿಸ್ಕೋಬಾರದು. ಇಡೀ ರಾಜ್ಯದಂತ ರಾಜ್ಯದಾದ್ಯಂತ ಇವತ್ತೇನು ಈ ಅಂಬೇಡ್ಕರ್ ಬಗ್ಗೆ ಅಪಮಾನಿತ ಅಪಮಾನದ ಮಾತುಗಳನ್ನು ಆಡಿರ್ತಕ್ಕಂಥ ಅಮಿತ್ ಷಾ ಮತ್ತು ಸಮರ್ಥಿಸ್ಕೊಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರ ವಿರುದ್ಧ ಅನೇಕ ಈ ನಮ್ಮ ಜಿಲ್ಲೆಗಳ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಹೋರಾಟಗಾರರು ಸೇರಿಕೊಂಡು ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಪ್ರತಿಕೃತಿ ದಹನ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಬಂದ್ಗಳನ್ನ ಮಾಡಲಿದ್ದಾರೆ. ಅವರೆಲ್ಲರಿಗೂ ನಾವು ಈ ಮೂಲಕ ಒಂದು ಧನ್ಯವಾದವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಅದರ ಜೊತೆಗೆ ಮುಂದೆ ಇಡೀ ಬೇರೆ ಬೇರೆ ರಾಜ್ಯಗಳೇನಿದ್ವೆ, ದಕ್ಷಿಣ ಭಾರತ ಇರ್ಬೋದು, ಉತ್ತರ ಭಾರತ ಇರ್ಬೋದು, ಎಲ್ಲ ದಲಿತ ಹೋರಾಟಗಾರರನ್ನ ಒಂದು ವೇದಿಕೆಗೆ ತೆಗೆದುಕೊಂಡು ಬಂದು ಸಾಧ್ಯ ಆದ್ರೆ ಅದನ್ನೆಲ್ಲವನ್ನು ತೆಗೆದುಕೊಂಡು ಬಂದು ಮುಂದೆ ಇದೇ ಅಮಿತ್ ಷಾ ಮತ್ತು ನರೇಂದ್ರ ಮೋದಿಯ ವಿರುದ್ಧ ದೆಹಲಿಯ ಜಂತರ್ ಮಂತರ್ ಮೈದಾನದಲ್ಲಿ ನಾವು ಚಳುವಳಿಯನ್ನ ರೂಪಿಸ್ಕೊಳ್ತಕ್ಕಂಥ ಒಂದು ಕೆಲಸಕ್ಕೂ ಕೂಡ ನಾವು ಸನ್ನದ್ಧರಾಗಬೇಕಾಗ್ತದೆ. ಇಲ್ಲ ಅಂದ್ರೆ ನಾವು ಇಲ್ಲಿ ಪ್ರತಿಭಟನೆ ಮಾಡಿದೀವಿ ಅಂತ ಮೌನವಾಗಿಬಿಟ್ರೆ ಅದು ಆಗೋದಿಲ್ಲ. ಇಲ್ಲ, ಅವರು ರಾಜೀನಾಮೆ ಕೊಡಬೇಕು. ಈ ದೇಶದ ಪ್ರಜೆಗಳ ಪ್ರಜೆಗಳನ್ನ ಪ್ರಜೆಗಳನ್ನ ಒಂದು ಈ ಸಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂಭಾಗ ಮಂಡಿಯೂರಿ ಕುಳಿತು ಅವರು ಕ್ಷಮೆ ಕೇಳಬೇಕು. ಮತ್ತು ನರೇಂದ್ರ ಮೋದಿ ಕೇಂದ್ರ ಗೃಹ ಸಚಿವರಾಗಿದ್ದಂಥ ಒಂದು ಈ ಅಮಿತ್ ಶಾನನ್ನ ವಜಾ ಮಾಡಬೇಕು. ಈ ಒಂದು ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೂ ಕೂಡ ನಾವು ಪ್ರಯತ್ನ ಮಾಡಬೇಕಾಗಿದೆ. ಅದಕ್ಕಾಗಿ ಬೇರೆ ಬೇರೆ ಅಂತರ್ರಾಜ್ಯಗಳಲ್ಲಿ ಯಾರೆಲ್ಲ ಬೇರೆ ಬೇರೆ ಸಂಘಟನೆಗಳಿದ್ದಾವೆ, ಹೋರಾಟದ ಸಂಘಟನೆಗಳಿದ್ದಾವೆ, ಆ ಎಲ್ಲ ಸಂಘಟನೆಗಳನ್ನ ಒಗ್ಗೂಡಿಸಿ ಮುಂದೆ ಏನಾದರೂ ದೆಹಲಿ ಚಲೋ ಕಾರ್ಯಕ್ರಮಕ್ಕೆ ನಾವು ಸನ್ನದ್ಧರಾಗುವಂತ ಕೆಲಸ, ಒಂದು ಪ್ರಯತ್ನವನ್ನ, ತೀವ್ರವಾದ ಒಂದು ಪ್ರಯತ್ನವನ್ನ ಮಾಡಬೇಕಾಗ್ತದೆ. ನಿಮ್ಗೆಲ್ರಿಗೂ ನೆನಪಿರ್ಲಿ, ದಯವಿಟ್ಟು ಇದು ಯುದ್ಧ, ಸನಾತನವಾದ ಮತ್ತು ಮನ್ ಸಂವಿಧಾನದ ನಡುವೆ ನಡೀತಾ ಇರ್ತಕ್ಕಂಥ ಈ ಯುದ್ಧ, ಈ ಯುದ್ಧದಲ್ಲಿ ಸನ ಸನಾತನವಾದಿಗಳನ್ನ ಮಣಿಸಿ, ಕೋಮುವಾದಿಗಳನ್ನ ಹಿಮ್ಮೆಟ್ಟಿಸಿ, ಯಾರು ಸಂವಿಧಾನವಾದಿಗಳಿದ್ದಾರೋ, ಪ್ರಜಾಪ್ರಭುತ್ವವಾದಿಗಳಿದ್ದಾರೋ ಅವರ ಅವರ ಅವರು ಗೆಲ್ಲಲೇಬೇಕು. ಇದೊಂದು ನಿರ್ಣಾಯಕ ಕೊನೆಯ ಅಂತಿಮ ಘಟ್ಟ. ಈ ಅಂತಿಮ ಹಣಾಹಣಿಯಲ್ಲಿ ನಾವು ಗೆಲ್ಲೋದಿಕ್ಕೆ ಸಕಲ ಸನ್ನದ್ಧವರಾಗಿ ಕೆಲಸ ಮಾಡೋಣ. ಎಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಿಕೊಂಡು ಈ ಒಂದು ಮನುವಾದಿಗಳನ್ನ ಹಿಮ್ಮೆಟ್ಟಿಸೋಣ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರಗಳು. ಜೈ ಭೀಮ್, ಜೈ ಭಾರತ್.